ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ ಮೂವತ್ತೆಂಟನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದ್ರೆ ಬನ್ನಿ ಮೂವತ್ತೊಂಬತ್ತನೇ ಅಧ್ಯಾಯವನ್ನ ಶುರು ಮಾಡೋಣ. ಉಲ್ಲಾಸ್ ತಾನು ಅಂದ್ಕೊಂಡ ರೀತಿ ಬದಲಾಗ್ತಾ ಇದ್ದ. ಕಾಲೇಜ್ನಲ್ಲಿ ಒಬ್ನೇ ಇರ್ತಾ ಇದ್ದವನು ಈಗ ಬಾಂಧವ್ಯಳ ಗುಂಪಿಗೆ ಸೇರ್ಕೊಂಡ್ಬಿಟ್ಟಿದ್ದ. ಬಾಂಧವ್ಯ, ನಿತ್ಯ, ನಿಶಾ, ಸಂತೋಷ್, ಮನೋಜ್ ಮತ್ತೆ ಸಂದೀಪ್ ಆರೂ ಜನ ಕಾಲೇಜ್ನಲ್ಲಿ ಯಾವಾಗ್ಲೂ ಒಟ್ಟಿಗೆ ಇರ್ತಾ ಇದ್ರು. ಈಗ ಅವರ ಜೊತೆ ಉಲ್ಲಾಸ್ ಕೂಡ ಸೇರ್ಕೊಂಡಿದ್ದ. ಯಾವುದೇ ಪ್ರೋಗ್ರಾಂಗಳಿದ್ರೂ ಕಾಲೇಜಿನಲ್ಲಿ ಈ ಗ್ಯಾಂಗ್ ಮಿಸ್ ಮಾಡ್ತಾ ಇರಲಿಲ್ಲ. ಕಾಲೇಜು ಅಂತ ಅಂದ್ರೆ ಓದು ಅಷ್ಟೇ ಅಂತ ಅಂದ್ಕೊಂಡಿದ್ದ ಉಲ್ಲಾಸ್ಗೆ ಅದರ ಇನ್ನೊಂದು ಮುಖವನ್ನ ಪರಿಚಯ ಮಾಡಿಕೊಟ್ಟಿದ್ದೇ ಈ ಗೆಳೆಯರ ಸಂಘ. ಉಲ್ಲಾಸ್ ಓದಿನಲ್ಲಿ ಮುಂದಿದ್ರಿಂದ ಬೇರೆಯವರಿಗೆ ಓದಿನಲ್ಲಿ ಸಹಾಯ ಮಾಡ್ತಾ ಇದ್ದ. ಸಂತೋಷ್ಗೆ ಬಾಂಧವ್ಯಳ ಮುಖದಲ್ಲಿ ಸದಾ ಕಾಣ್ತಾ ಇದ್ದ ನಗು ಕಂಡು ಇದೆಲ್ಲವೂ ಸಾಧ್ಯವಾದದ್ದು ಉಲ್ಲಾಸ್ನಿಂದ. ಅವರಿಬ್ರು ಒಬ್ರನ್ನೊಬ್ರು ಅರ್ತು ಚೆನ್ನಾಗಿ ಬಾಳುವಂತೆ ಆಗ್ಲಿ ಅಂತ ಮನತುಂಬಿ ಹಾರೈಸ್ತಾ ಇದ್ದ. ಬಾಂಧವ್ಯ ತನ್ನ ಓದನ್ನ ಮೊದಲಿಗಿಂತ ಗಂಭೀರವಾಗಿ ತಗೊಂಡಿದ್ಲು. ಓದ್ನಲ್ಲಿ ಏನಾದ್ರೂ ಸಮಸ್ಯೆ ಅಂತ ಬಂದ್ರೆ ಅದನ್ನ ಬಗೆಹರಿಸೋದಿಕ್ಕೆ ಉಲ್ಲಾಸ್ ಇದ್ದಾನೆ ಅನ್ನೋ ಸಮಾಧಾನ ಅವಳಿಗೆ. ಎಲ್ಲ ಸರಿ ಹೋಯ್ತು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಮೂರನೇ ವರ್ಷದ ಇಂಜಿನಿಯರಿಂಗ್ ಮುಗಿದು ಕೊನೆಯ ವರ್ ನಾಲ್ಕನೇ ವರ್ಷದ ಇಂಜಿನಿಯರಿಂಗ್ಗೆ ಎಲ್ಲರೂ ಕಾಲಿಟ್ಟಿದ್ರು. ಓದ್ ಮುಗಿ ಮುಗಿದು ಬಿಡುತ್ತೆ ಅನ್ನೋ ಸಂತೋಷ ಒಂದ್ ಕಡೆ ಆದ್ರೆ ಇನ್ಮೇಲೆ ಎಲ್ಲರೂ ದೂರ ಆಗ್ಬಿಡ್ತೀವಿ ಅನ್ನೋ ದುಃಖ ಮತ್ತೊಂದ್ ಕಡೆ. ಬಾಂಧವ್ಯಳಿಗಲ್ದೆ ಎಲ್ಲರಿಗೂ ಉಲ್ಲಾಸ್ ಉತ್ತಮ ಸ್ನೇಹಿತನಾಗಿದ್ದ. ಉಲ್ಲಾಸ್ನ ಬದಲಾವಣೆ ಕಂಡು ಸುಧಾಗೆ ತುಂಬಾ ಸಂತೋಷ ಆಗಿತ್ತು. ಆದ್ರೆ ಈ ದಿಢೀರ್ ಬದಲಾವಣೆಗೆ ಕಾರಣ ಏನು ಅಂತ ಶಂಕರ್ ಎಷ್ಟು ಬಾರಿ ಯೋಚನೆ ಮಾಡಿದ್ರೂ ಅವ್ರಿಗೆ ಅರ್ಥನೇ ಆಗ್ಲಿಲ್ಲ. ಆದ್ರೆ ಆಗ್ತಾ ಇರೋದೆಲ್ಲ ಒಳ್ಳೇದು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರು. ವಿಶ್ವಾಸ್ ಮಾತ್ರ ಅಣ್ಣನ ಈ ಬದಲಾವಣೆಯ ಸೂತ್ರಧಾರಿ ಬಾಂಧವ್ಯ ಅನ್ನೋದು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದ. ಅವರಿಬ್ಬರ ನಡುವಿನ ಗೆಳೆತನ, ಸಲುಗೆ, ಒಬ್ರನ್ನೊಬ್ರು ಹಚ್ಕೊಂಡಿರೋ ರೀತಿ ಎಲ್ಲ ಕಂಡು ತನ್ನ ಅನುಮಾನ ನಿಜ ಅಂತ ಅಂದ್ಕೊಂಡ. ಅಣ್ಣ ತನ್ನೆಲ್ಲ ಅಹಂ ಮರೆತು ಬಾಂಧವ್ಯಳನ್ನು ಇಷ್ಟಪಡೋ ಹಾಗಾಗ್ಲಿ, ಮುಂದೆ ಅವಳೇ ನನಗೆ ಅತ್ತಿಗೆಯಾಗಿ ಬರ್ಲಿ ಅಂತ ಮನಸ್ಸಿನಲ್ಲೇ ಆಸೆ ಪಟ್ಟಿದ್ದ ವಿಶ್ವಾಸ್. ಇನ್ನು ಉಲ್ಲಾಸ್ ಕಾಲೇಜ್ನಲ್ಲಿ ಯಾವಾಗ್ಲೂ ಬಾಂಧವ್ಯಳ ಜೊತೆನೇ ಇರ್ತಾ ಇದ್ದ. ಮನೆಯಲ್ಲಿ ಬಾಂಧವ್ಯ ಜೊತೆಗಿದ್ರೆ ಅವಳ ಅವಳ ನೆನಪುಗಳೊಂದಿಗೆ ಮನೆಯಲ್ಲಿರ್ತಾ ಇದ್ದ. ಬಾಂಧವ್ಯಳ ಪುಟ್ಟ ಪ್ರಪಂಚಕ್ಕೆ ಉಲ್ಲಾಸ್ ಕಾಲಿಟ್ಟ ಮೇಲೆ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಸಂತೋಷವನ್ನೇ ಕಾಣ್ತಾ ಇದ್ದ ಅವನು. ನಗು ಅನ್ನೋದು ಯಾವಾಗ್ಲೂ ಮುಖದ ಮೇಲೆ ಇರ್ತಾ ಇತ್ತು. ಯಾವಾಗ್ಲೂ ಗಂಭೀರವಾಗೇ ಇರ್ತಾ ಇದ್ದವನು ಹಾಸ್ಯ ಮನೋಭಾವ ಬೆಳೆಸ್ಕೊಂಡಿದ್ದ. ಎಲ್ಲದಕ್ಕಿಂತ ಹೆಚ್ಚಾಗಿ ಬೇರೆಯವರ ಭಾವನೆಗಳಿಗೆ ಬೇಗ ಸ್ಪಂದಿಸುವಂತ ಹೃದಯ ಅವನದ್ದಾಗಿತ್ತು.
ಕಾಲೇಜ್ನ ಕೊನೆಯ ವರ್ಷ ಆಗಿದ್ರಿಂದ ಎಲ್ಲರೂ ಈ ವರ್ಷನ ತಮ್ಮ ಜೀವನದಲ್ಲಿ ಎಂದೆಂದೂ ನೆನಪಿಡೋ ಆಗ ಮಾಡ್ಕೋಬೇಕು ಅಂತ ನಿರ್ಧರಿಸಿ ಒಂದಿಲ್ಲೊಂದು ಯೋಜನೆಗಳನ್ನು ರೂಪಿಸ್ಕೊಳ್ತಾನೆ ಇದ್ರು. ಒಂದ್ ವಾರ ಟ್ರೆಕ್ಕಿಂಗ್ ಆದ್ರೆ ಮತ್ತೊಂದು ವಾರ ಯಾರಾದರೊಬ್ರು ಮನೆಯಲ್ಲಿ ಠಿಕಾಣಿ ಹೂಡಿ ಗಂಟಲು ಕಿತ್ತು ಹೋಗುವಷ್ಟು ಮಾತು ಹರಟೆ, ಇನ್ನೊಂದು ವಾರ ಸಿಟಿನಲ್ಲೆಲ್ಲ ಓಡಾಟ, ಸಿನಿಮಾ, ಒಮ್ಮೊಮ್ಮೆ ವಾತ್ಸಲ್ಯ ಕೂಡ ಇವ್ರ ಜೊತೆಗೆ ಬರ್ತಾ ಇದ್ಲು. ಮೋಜಿನ ದಾರಿ ಹಿಡಿದು ಯಾರೊಬ್ರು ಓದನ್ನ ನಿರ್ಲಕ್ಷ್ಯ ಮಾಡಿರ್ಲಿಲ್ಲ. ಉಲ್ಲಾಸ್, ಸಂತೋಷ್ ಮತ್ತೆ ಸಂದೀಪ್ ಮತ್ತೆ ನಿತ್ಯ ಅದಾಗ್ಲೇ ಒಂದು ಪ್ರತಿಷ್ಠಿತ ಕಂಪನಿಯ ಸಂದರ್ಶನದಲ್ಲಿ ಪಾಲ್ಗೊಂಡು ಕೆಲಸ ಗಿಟ್ಟಿಸ್ಕೊಂಡಿದ್ರು. ನಿಶಾ ನಾನ್ ಮುಂದೆ ಎಂಟೆಕ್ ಮಾಡಬೇಕು ಅಂತ ಸಂದರ್ಶನಗಳ ಕಡೆ ಗಮನ ಕೊಟ್ಟಿರ್ಲಿಲ್ಲ. ಮನೋಜ್ ತನ್ನ ಆಸೆ ಪ್ರಕಾರ ವಿದೇಶದಲ್ಲಿ ಉನ್ನತ ವ್ಯಾಸಂಗಕ್ಕೆ ತೆರಳೋದಿಕ್ಕೆ ಅಂತ ಸಿದ್ಧತೆ ಮಾಡ್ಕೊಳ್ತಿದ್ದ. ಆದ್ರೆ ಬಾಂಧವ್ಯಳಿಗೆ ಈ ಸಂದರ್ಭದಲ್ಲಿ ಯಾವುದೇ ಸ್ಪಷ್ಟ ನಿರ್ಧಾರ ತಗೊಳ್ಳಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಕೆಲ್ಸಕ್ಕೆ ಸೇರೋದು ಅಥವಾ ಮುಂದೆ ಓದೋದು ಅನ್ನೋದು ಅವಳಗಂದ ಗೊಂದಲ ಆಗಿತ್ತು. ಅದನ್ನ ಅರ್ಥ ಮಾಡ್ಕೊಂಡ ಉಲ್ಲಾಸ್ ಯಾವುದರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ದೆ ಅವಳ ಪಾಡಿಗಳು ಓದು ಅಂತ ಸಲಹೆ ನೀಡ್ತಾ ಇದ್ದ. ಸದ್ಯಕ್ಕೆ ಬಾಂಧವ್ಯ ತಾನೇ ಈ ಭೂಮಿ ಮೇಲೆ ಪರಮಸುಖಿ ಅಂತ ಬೀಗ್ತಾ ಇದ್ಲು. ಬಾಂಧವ್ಯ ಹಿಂದೆ ನಡೆದ ಘಟನೆಗಳನ್ನೆಲ್ಲ ಮರೆತು ಈ ಕ್ಷಣವನ್ನ ಮಾತ್ರ ಆನಂದಿಸ್ತಾ ಇದ್ಲು, ಸಂತೋಷವಾಗಿದ್ಲು ಒಟ್ಟಿನಲ್ಲಿ. ವಾತ್ಸಲ್ಯ ಮತ್ತೆ ಸವಿತಾ ಅವರನ್ನು ದಿನಾನೂ ಗಮನಿಸ್ತಾ ಇದ್ದ ಸಂತೋಷ್ಗೆ ಇವರಿಬ್ಬರ ಮಧ್ಯೆ ಯಾವುದೋ ಒಂದು ವಿಷಯಕ್ಕೆ ಮನಸ್ತಾಪ ಇದೆ ಅನ್ನೋದು ಅರ್ಥ ಆಗ್ಬಿಟ್ಟಿತ್ತು. ತಾಯಿ ಮಗಳ ಮಧ್ಯೆ ತಾನು ಹೋಗ್ಬಾರ್ದು ಅನ್ನೋ ಆಲೋಚನೆ ಇದ್ರೂ ಅವಳ ಬಗ್ಗೆ ಇದ್ದ ಕಾಳಜಿಯಿಂದ ಅವನಿಗೆ ಸುಮ್ಮನಿರೋದಿಕ್ಕಾಗ್ಲಿಲ್ಲ. ವಾತ್ಸಲ್ಯಳನ್ನ ಕೇಳಿದಾಗ ಅವಳು ಎಷ್ಟೇ ಹೇಳ ಏನೇ ಆದ್ರೂ ಹೇಳ್ಕೊಳ್ಳಿಲ್ಲ. ಏನೇ ಹೇಳಿದ್ರು ನನಗೇನೂ ಇಲ್ಲ ಅಂತ ಸಮಸ್ಯೆ ಅಂತಾನೆ ಹೇಳಿ ಸಾಧಿಸ್ತಾ ಇದ್ಲು. ಇತ್ತೀಚೆಗೆ ಸವಿತಾ ವಾತ್ಸಲ್ಯಳನ್ನ ಹೊರಗಡೆ ಕಳಿಸೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ರು. ಕಾಲೇಜ್ ಬಿಟ್ರೆ ಮನೆ, ಫೋನ್ ಹೆಚ್ಚಾಗಿ ಬಳಸೋ ಅಂತಿಲ್ಲ ಅಂತ ನಿಷ್ಠುರವಾಗಿ ಹೇಳ್ಬಿಟ್ಟಿದ್ರು. ಇದೆಲ್ಲ ತಿಳಿದ ಸಂತೋಷ್, ನಿನ್ ಮನ್ಸಲ್ಲಿ ಯಾವುದೇ ದುಃಖ ಇದ್ರೂ ನನ್ನ ಹತ್ರ ಹೇಳ್ಕೊ ವಾತ್ಸಲ್ಯ, ಫ್ರೆಂಡ್ ಹತ್ರ ಹೇಳ್ಕೊಳ್ಳೋದಕ್ಕೆ ಎಂತ ಸಂಕೋಚ ಅಂತ ಕಾಳಜಿ ಮಾಡಿ ಬಲವಂತದಿಂದ ಕೇಳಿದ್ರು. ಆಗ ಕೂಡ ಅವಳು ಸುಳ್ಳೇ ಹೇಳಿದ್ಲು. ಫೈನಲ್ ಇಯರ್ ಅಲ್ವಾ ಸಂತೋಷ್, ಅದಕ್ಕೆ ಅಮ್ಮಂಗೆ ನನ್ನ ಸ್ಟಡೀಸ್ ಬಗ್ಗೆ ತುಂಬಾ ಟೆನ್ಷನ್ ಅಂತ ನೆಪ ಹೇಳಿ ಸಂತೋಷ್ ಬಾಯಿನ ಮುಚ್ಚಿಸ್ಬಿಟ್ಟಿದ್ಲು. ಆದ್ರೆ ಸಂತೋಷ್ಗೆ ವಾತ್ಸಲ್ಯಳ ಈ ಮಾತು ಇನ್ನಷ್ಟು ಅನುಮಾನವನ್ನ ಹುಟ್ಟು ಹಾಕಿತ್ತು. ವಾತ್ಸಲ್ಯ ಓದಿನಲ್ಲಿ ಚುರುಕು. ಸವಿತಾ ಅವರು ಇದ್ರ ಬಗ್ಗೆ ಹೆಚ್ಚು ಚಿಂತೆ ಮಾಡ್ತಾನೆ ಇರಲಿಲ್ಲ ಅನ್ನೋದು ಅವನಿಗೆ ಮೊದಲಿಂದಾನೂ ಗೊತ್ತಿತ್ತು. ಆದ್ರೆ ಬಾಂಧವ್ಯಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಕೊಂಡು ಅವಳ ಬಳಿ ಈ ವಿಚಾರ ಮಾತಾಡೋದು ಸರಿಯಲ್ಲ ಅಂತ ಸುಮ್ಮನೆ ಆಗಿದ್ದ. ದಿನ ಕಳೆದಂತೆ ಸಂತೋಷ್ ಕೂಡ ಆ ವಿಷಯವನ್ನು ಮರ್ತೇ ಬಿಟ್ಟಿದ್ದ. ಒಮ್ಮೆ ಸಂತೋಷ್ನ ದೊಡ್ಡಪ್ಪನ ಮಗ ಅಮರ್ ಅವನ ಮನೆಗೆ ಬಂದಿದ್ದ. ಅವನದು ಕೂಡ ಮೈಸೂರು. ವಾತ್ಸಲ್ಯಳನ್ನ ಸಂತೋಷ್ ಮನೆ ಹತ್ರ ಕಂಡ ಅಮರ್, ಏ ಸಂತು, ಇವಳು ನಮ್ಮ ಮೈಸೂರು ಹುಡುಗಿ ಕಣೋ, ಇಲ್ಲಿದ್ದಾಳ ಇವಾಗ ಅಂತ ಆಶ್ಚರ್ಯದಿಂದ ಕೇಳಿದ್ದ. ಆಗ ಸಂತೋಷ್ ಕೂಡ, ಹಾ ಹೌದು, ನಮ್ಮನೆಯಲ್ಲೇ ಬಾಡಿಗೆಗಿದ್ದಾರೆ, ಅಪ್ಪ ಇಲ್ಲ, ಅವರಮ್ಮ ಮಾತ್ರ ಇರೋದು, ನನ್ನ ಕ್ಲಾಸ್ಮೇಟ್ ಬಾಂಧವ್ಯ ಮತ್ತೆ ಇವಳು ಇಬ್ರು ಟ್ವಿನ್ಸ್ ಕಣೋ ಅಂತ ಸಂತೋಷ್ ಹೇಳಿದ್ದ. ಆಗ ಅಮರ್ ವಾತ್ಸಲ್ಯ ಮತ್ತೆ ಭರತ್ ವಿಷಯವನ್ನ ಸಂತೋಷ್ಗೆ ತಿಳಿಸಿದ್ದ. ಆಗ ಸಂತೋಷ್ಗೆ ವಾತ್ಸಲ್ಯ ಇಷ್ಟು ದಿನದಿಂದ ನಡೆದುಕೊಳ್ತಿದ್ದ ರೀತಿಗೆ ಇದೇ ಕಾರಣ ಇರಬಹುದು, ಸವಿತಾ ಆಂಟಿ ಈ ಕಾರಣಕ್ಕೆ ಇವಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರೋದು ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಅಮರ್ ಎಲ್ಲಾ ವಿಷಯ ಹೇಳಿದ್ಮೇಲೆ ಸಂತೋಷ್, ಅಮರ್ ನನ್ಗೆ ನೆನಪಾಯ್ತು, ಒಂದ್ಸಲ ನಾನು ನಿಮ್ಮ ಮನೆಗೆ ಬಂದಿದ್ದಾಗ ಪಕ್ಕದ ಮನೆಯಲ್ಲಿ ಒಂದು ಹುಡುಗನಿಗೂ ಒಂದು ಆಂಟಿಗೂ ಜಗಳ ಆಗ್ತಿತ್ತು. ನಾನು ಕೇಳಿದಾಗ ನೀನ್ ಸರಿಯಾಗಿ ಹೇಳ್ದೆ, ಅದೇನೋ ಅವ್ರ ಮಗಳ ವಿಷಯ ಅಂತ ಅಂದಿದ್ದೆ. ಆ ಆಂಟಿ ವಾತ್ಸಲ್ಯ ಅಮ್ಮನೇ ಕಣೋ, ನಾನು ಅವರನ್ನ ನಮ್ಮ ಮನೆಗೆ ಬರೋಕ್ಕೂ ಮುಂಚೆ ಎಲ್ಲೋ ನೋಡಿದ್ದೆ, ಇಷ್ಟು ದಿನ ಆದ್ಮೇಲೆ ಇವಾಗ ನೆನಪಾಯ್ತು ನೋಡು ಅಂತ ಸಂತೋಷ್ ನೆನಪಿಸ್ಕೊಂಡಿದ್ದ. ಆಗ ಅಮರ್, ಇರಬಹುದು ಕಣೋ, ಆ ಭರತ್ ನಮ್ಮ ಅಪಾರ್ಟ್ಮೆಂಟ್ನಲ್ಲೇ ನಮ್ಮನೆ ಪಕ್ಕನೇ ಇದ್ದಿದ್ದು, ಆಮೇಲೆ ಮನೆ ಖಾಲಿ ಮಾಡ್ಕೊಂಡು ಹೊರಟೋದ್ರು ಅಂತ ಭರತ್ ಅಮರ್ ಹೇಳಿದ್ದ. ಭರತ್ ಬಗ್ಗೆ ಎಲ್ಲವನ್ನು ಕೇಳಿ ತಿಳ್ಕೊಂಡ ಸಂತೋಷ್ಗೆ ವಾತ್ಸಲ್ಯ ಹೇಗೆ ಅವನ ಮೋಸದ ಜಾಲದಲ್ಲಿ ಬಿದ್ಲು ಅನ್ನೋದು ತಿಳಿತು. ಯಾವುದೇ ಸಣ್ಣ ವಿಷಯವನ್ನು ಕೂಲಂಕುಷವಾಗಿ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಳುವ ವಾತ್ಸಲ್ಯ ಇಂಥ ವಿಷಯದಲ್ಲಿ ಯಾಮಾರಿರೋದು ಅವನಿಗೂ ಆಶ್ಚರ್ಯ ತಂದಿತ್ತು. ಪ್ರೀತಿಯಲ್ಲಿ ಮೋಸ ಹೋಗೋದು, ಮೋಸ ಮಾಡೋದು ಇಷ್ಟು ಸಲೀಸ ಅಂತ ಯೋಚನೆ ಮಾಡ್ತಾ ವಾತ್ಸಲ್ಯಳಿಗೆ ಬುದ್ಧಿ ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದ. ಅಮರ್ ಅಲ್ಲಿಂದ ಹೋದ್ಮೇಲೆ ವಾತ್ಸಲ್ಯಳ ಬಳಿ ನೇರವಾಗಿ ಎಲ್ಲಾ ವಿಷಯವನ್ನು ಹೇಳಿದಾಗ ಅವಳು ಇದೆಲ್ಲ ನಿಜ ಅಂತ ಒಪ್ಕೊಂಡಿದ್ಲು. ಅಮರ್ ತನ್ನ ಬಳಿ ಹೇಳಿದ್ದನ್ನೆಲ್ಲ ವಾತ್ಸಲ್ಯಳಿಗೆ ತಿಳಿಸಿ ಹೇಳಿದ ಸಂತೋಷ್ ಆ ಭರತ್ನ ಮರ್ತುಬಿಟ್ಟು ಸವಿತಾ ಆಂಟಿ ಹೇಳಿದ ಹಾಗೆ ಕೇಳ್ಕೊಂಡಿರು ಅಂತ ಬುದ್ಧಿ ಹೇಳಿದ್ದ. ಅವನ್ ಮಾತು ಕೇಳಿದ ವಾತ್ಸಲ್ಯ, ಅಮ್ಮನಿಗಾಗಿ ನಾನು ಅವನನ್ನ ಮರೆಯೋ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಈ ವಿಷಯನ ಬಾಂಧವ್ಯಕ್ಕಾಗ್ಲಿ ಉಲ್ಲಾಸ್ಗಾಗ್ಲಿ ತಿಳಿಸ್ಬೇಡ ಅಂತ ಸಂತೋಷ್ನಿಂದ ಮಾತು ತಗೊಂಡಿ ತಗೊಂಡಿದ್ಲು. ಸಂತೋಷ್ ಕೂಡ ಒಪ್ಕೊಂಡು ಅವಳಿಗೆ ಮಾತು ಕೊಟ್ಟಿದ್ದ. ಕೊಟ್ಟವನು, ನೀನೇನು ವರಿ ಮಾಡ್ಕೋಬೇಡ ವಾತ್ಸಲ್ಯ, ಭರತ್ ಬಗ್ಗೆ ಎಲ್ಲ ಗೊತ್ತಾಗಿ ಸವಿತಾ ಆಂಟಿ ಮಾತು ಕೇಳಿ ನೀನು ಎಲ್ಲಿ ಮರೆಯೋದಕ್ಕೆ ಟ್ರೈ ಮಾಡ್ತಾ ಇರೋವಾಗ ನಾನು ಯಾಕೆ ಅವರಿಗೆಲ್ಲ ಹೇಳಿ, ಆಗಿದ್ದಾಯ್ತು ಎಲ್ಲ ಮರೆತು ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳಿ ಸಮಾಧಾನ ಮಾಡಿದ್ದ. ಸಂತೋಷ್ ಮಾತು ಕೊಟ್ಟಿದ್ದು ಕೇಳಿ ವಾತ್ಸಲ್ಯ ಕೂಡ ಈ ವಿಷಯ ಹೊರಗಡೆ ಎಲ್ಲೂ ಬರ್ದೇ ಇರೋ ಹಾಗೆ ಮಾಡಿದ್ದಾಯ್ತು ಅಂತ ಸಮಾಧಾನ ಮಾಡಿಕೊಂಡು ಆ ವಿಷಯವನ್ನು ಅಲ್ಲೇ ಬಿಟ್ಟು ಸುಮ್ಮನೆ ಆಗ್ಬಿಟ್ಲು. ವಾತ್ಸಲ್ಯಳ ಮನದ ನೋವನ್ನು ಅರಿತಿದ್ದ ಸಂತೋಷ್ ಅವಳಿಗೆ ಆಗಾಗ ಸಮಾಧಾನ ಮಾಡ್ತಾ ನೋವನ್ನ ಮರೆಸ್ ಮರೆಯೋದಿಕ್ಕೆ ಪ್ರೇರೇಪಿಸ್ತಾ ಇದ್ದ. ವಾತ್ಸಲ್ಯ ಕೂಡ ತನ್ನ ಮನಸ್ಸಿನ ಭಾವನೆಗಳನ್ನ ಸಂತೋಷ್ ಜೊತೆ ಮುಕ್ತವಾಗಿ ಹಂಚ್ಕೊಳ್ತಾ ಇದ್ಲು. ಸಂತೋಷ್ ಮೇಲಿದ್ದ ನಂಬಿಕೆ, ಅವನು ಸಮಾಧಾನ ಮಾಡ್ತಾ ಇದ್ದ ರೀತಿ, ಅವಳು ಬಾಂಧವ್ಯಳ ಬಳಿ ಹೇಳ್ ಕೂಡ ಹೇಳ್ಕೊಳ್ಳೋದಕ್ಕಾಗದೇ ಇರೋ ಎಷ್ಟೋ ವಿಷಯಗಳನ್ನ ಸಂತೋಷ್ ಬಳಿ ಹೇಳ್ಕೊಳ್ಳೋ ಹಾಗೆ ಮಾಡ್ತಾ ಇತ್ತು. ಇನ್ನು ಸವಿತಾ ವಾತ್ಸಲ್ಯಳನ್ನ ಅವಳ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಕಳ್ಸೋದಿಕ್ಕೆ ಹಿಂದು ಮುಂದು ನೋಡಿದ್ರೆ ಸಂತೋಷ್ ವಾತ್ಸಲ್ಯಳ ಪರ ವಹಿಸಿ ಮಾತನಾಡಿ ಅವಳನ್ನ ಹೊರಗಡೆ ಕಳ್ಸೋದಿಕ್ಕೆ ಸವಿತಾ ಅವರನ್ನ ಒಪ್ಪಿಸ್ಬಿಡ್ತಾ ಇದ್ದ. ಸಂತೋಷ್ ಮಾತಿನ ಮೇಲೆ ಸವಿತಾ ಅವರಿಗೆ ಅಪಾರ ನಂಬಿಕೆ. ಹಾಗಾಗಿ ಅವನು ಹೇಳಿದ ಮೇಲೆ ಸವಿತಾ ಅವರು ಇಲ್ಲ ಅಂತ ಹೇಳೋದಿಕ್ಕೆ ಹೋಗ್ತಾ ಇರ್ಲಿಲ್ಲ. ಬಾಂಧವ್ಯ ಮತ್ತು ಅವಳ ಫ್ರೆಂಡ್ಸ್ ಜೊತೆಗೆ ವಾತ್ಸಲ್ಯ ಹೊರಗಡೆ ಸುತ್ತಬೇಕು ಅಂದ್ರೆ ಸವಿತಾ ಅಡ್ಡಿಪಡಿಸ್ತಾ ಇರಲಿಲ್ಲ. ಕಾರಣ, ಆ ಗುಂಪಿನಲ್ಲಿ ಇರೋರೆಲ್ಲ ಪರಿಚಯ ಸವಿತಾ ಅವ್ರಿಗಿತ್ತು. ಜೊತೆಗೆ ಉಲ್ಲಾಸ್ ಮತ್ತೆ ಸಂತೋಷ್ ಕೂಡ ಇರೋದ್ರಿಂದ ಬಾಂಧವ್ಯ ಮತ್ತೆ ವಾತ್ಸಲ್ಯಳ ಸುರಕ್ಷತೆ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಎಲ್ಲೇ ಹೋದ್ರೂ ಎಷ್ಟೇ ಸಮಯ ಆದ್ರೂ ಬಾಂಧವ್ಯಳನ್ನ ಮನೆ ತಲುಪಿಸೋ ಜವಾಬ್ದಾರಿ ಉಲ್ಲಾಸ್ ತಗೊಂಡ್ರೆ ಇನ್ನು ವಾತ್ಸಲ್ಯಳ ಜೊತೆ ಸಂತೋಷ್ ಇದ್ದೇ ಇರ್ತಾ ಇದ್ದ ಅನ್ನೋ ನೆಮ್ಮದಿ ಅವ್ರಿಗೆ. ಸಣ್ಣ ಪುಟ್ಟ ವಿಷಯಗಳಿಗೂ ಗಾಬರಿಯಾಗಿ ಬೇರೆಯವರನ್ನೂ ಗಾಬರಿ ಮಾಡ್ತಿದ್ದ ವಾತ್ಸಲ್ಯ ಈಗೀಗ ಯಾವುದೇ ವಿಷಯವಾದ್ರೂ ನಿಧಾನವಾಗಿ ಗಂಭೀರವಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾ ಇದ್ಲು.
ಮಗಳ ಬೇಜವಾಬ್ದಾರಿ, ಭಯದ ಬಗ್ಗೆ ಗೊತ್ತಿದ್ದ ಮೋಹನ್ ಅವರು ಅವಳ ಈ ಬದಲಾವಣೆಯನ್ನ ಗಮನಿಸ್ತಾ ಇದಕ್ಕೆಲ್ಲ ಕಾರಣ ಉಲ್ಲಾಸ್. ಅವನು ಬದಲಾದಾಗಿಂದ ಬಾಂಧವ್ಯಳಲ್ಲೂ ಕೂಡ ಒಳ್ಳೆ ರೀತಿಯ ಬದಲಾವಣೆಗಳು ಕಾಣ್ತಾ ಇದೆ. ಇಬ್ಬರ ಮಧ್ಯೆ ಒಳ್ಳೆ ಹೊಂದಾಣಿಕೆ ಇದೆ. ಹೀಗೆ ಮುಂದುವರೆದ್ರೆ ಎಲ್ಲಾನು ಒಳ್ಳೇದೇ ಆಗುತ್ತೆ ಅಂತ ಸಂತೋಷ ಪಟ್ಟಿದ್ರು. ಉಲ್ಲಾಸ್ ಮತ್ತೆ ಬಾಂಧವ್ಯ ಕಾಲೇಜಿನಲ್ಲಿ ಯಾವಾಗಲೂ ಒಟ್ಟಿಗೆ ಇರ್ತಾ ಇದ್ರು. ಇಬ್ರು ಮನೆಗೆ ಬಂದ ಕೂಡಲೇ ಒಬ್ರನ್ನೊಬ್ರು ಮಿಸ್ ಮಾಡ್ಕೊಳ್ಳೋದು ಸಾಮಾನ್ಯ ಆಗ್ಬಿಟ್ಟಿತ್ತು. ಉಲ್ಲಾಸ್ ತಾನವಳನ್ನ ಈ ಮಟ್ಟಕ್ಕೆ ಹಚ್ಕೊಳ್ತೀನಿ ಅಂತ ಊಹೆನೇ ಮಾಡಿರ್ಲಿಲ್ಲ. ಪ್ರತಿ ಸಲ ಅವಳ ನೆನಪು ಮಾಡ್ಕೊಂಡಾಗ್ಲೂ ಅವನ ಮನಸ್ಸು ಅವನನ್ನ ಯಾವುದೋ ಒಂದು ಹೊಸ ಲೋಕಕ್ಕೆ ಕೊಂಡೊಯ್ತಾ ಇತ್ತು. ಅವಳ ಮಾತು, ನಗು, ಹುಡುಗಾಟಿಕೆ ಎಲ್ಲವೂ ಅವನನ್ನ ಆವರಿಸ್ಕೊಳ್ತಾ ಇತ್ತು. ಒಂದು ಕಾಲದಲ್ಲಿ ಈ ಎಲ್ಲಾ ವಿಷಯಗಳಿಗೂ ಅವಳನ್ನ ಬೈದು ಹೋಗ್ತಾ ಇದ್ದವನು ಈಗೀಗ ಅವಳ ಪ್ರತಿಯೊಂದು ಮಾತು ಮತ್ತು ನಗು ತುಂಟಾಟಕ್ಕೆ ತಾನೂ ಕೂಡ ಜೊತೆಯಾಗಿ ನಿಲ್ತಾ ಇದ್ದ. ನಿನ್ ಜೊತೆ ಯಾರಾದ್ರೂ ಸ್ವಲ್ಪ ದಿನ ಇದ್ರೂ ಸಾಕು, ಅವರು ನಿಂತರನೇ ಆಗ್ಬಿಡ್ತಾರೆ ಅಂತ ತಾನೇ ಹೇಳಿದ್ದ ಮಾತನ್ನ ನೆನಪಿಸ್ಕೊಂಡು ಖುಷಿ ಪಡ್ತಾ ಇದ್ದ ಉಲ್ಲಾಸ್. ಈ ಬದಲಾವಣೆ ಅವನಲ್ಲಿ ಅತ್ಯಂತ ಆನಂದ ಕೊಡ್ತಾ ಇತ್ತು. ಉಲ್ಲಾಸ್ ಇಷ್ಟು ವರ್ಷ ಕಳೆದುಕೊಂಡ ಸಣ್ಣ ಪುಟ್ಟ ಆನಂದಗಳ ಪರಿಚಯ ಮಾಡಿಸಿದ್ದೇ ಬಾಂಧವ್ಯ. ತನ್ನಲ್ಲಿ ಮೂಡ್ತಾ ಇರೋ ಈ ನವಿರು ಭಾವನೆಗಳು ಅವನಿಗೆ ಬಲು ಪ್ರಿಯವೇ. ಅವಳ ಬಗ್ಗೆ ಯೋಚನೆ ಮಾಡಬೇಕಾಗ್ಲೆಲ್ಲ ಮನಸ್ಸು ಆನಂದ ಪಡೋ ಪರಿಗೆ ಉಲ್ಲಾಸ್ ಮನಸ್ಸೋತಿದ್ದ. ಒಂದು ನಿಮಿಷವೂ ಬಿಡುವು ಕೊಡದೆ ಅವಳಾಡ್ತಾ ಇದ್ದ ಮಾತು, ಪ್ರತಿ ಮಾತಿಗೂ ಕಣ್ಣಲ್ಲಿ ಕೊಡೋ ಆ ಭಾವನೆಗಳು, ಒಮ್ಮೊಮ್ಮೆ ಮಗುವಿನ ಹಾಗೆ ಹಠ ಮಾಡಿದ್ರೆ ಕೆಲವೊಮ್ಮೆ ನಾಚ್ಕೊಂಡಾಗ ತಟ್ಟನೆ ರಂಗೇರುತ್ತಿದ್ದ ಅವಳ ಕೆನ್ನೆ, ಅವಳನ್ನ ಕುಳ್ಳಿ ಅಂತ ರೇಗಿಸಿದಾಗ ಕೋಪ ಬಂದವಳ ಹಾಗೆ ನಟಿಸ್ತಾ ಇದ್ದ ರೀತಿ ಎಲ್ಲವೂ ಅವನನ್ನ ಸೆಳೆಯೋದಲ್ಲಿ ಯಶಸ್ವಿಯಾಗಿತ್ತು. ಸುರಿಯೋ ಮಳೆನಲ್ಲಿ ಐಸ್ ಕ್ರೀಮ್ ತಿನ್ನೋದು, ಕಾಫಿ ಕುಡಿಯುತ್ತಾ ಅದರ ರುಚಿಯನ್ನು ಆಹ್ವಾ ಆಹ್ಲಾದಿಸುವುದು, ಮಳೆ ಬಂದಾಗ ಮಣ್ಣಿನ ವಾಸನೆಯನ್ನು ಆನಂದಿಸುವುದು, ತರಲೆ ಕೆಲಸ ಮಾಡಿ ಸಿಕ್ಬಿದ್ದಾಗ ಏನೂ ಗೊತ್ತಿಲ್ಲದ ಹಾಗೆ ಮುಖ ನೋಡ್ಕೊಳ್ಳೋದು, ಬಸ್ ಪ್ರಯಾಣದಲ್ಲಿ ಕಿಟಕಿ ಪಕ್ಕದ ಸೀಟ್ಗೆ ಸೀಟಿಗಾಗಿ ಹಾತೊರೆಯುವುದು, ಚಿಕ್ಕ ಮಕ್ಕಳ ಜೊತೆ ಸೇರಿ ತಾನೂ ಚಿಕ್ಕ ಮಗುವಾಗಿ ಬೆರೆಯುವ ಆ ಗುಣ, ಸಣ್ಣ ಸಣ್ಣ ಗೆಲುವನ್ನು ಸಂಭ್ರಮಿಸ್ ಸಂಭ್ರಮಿಸುವ ಅವಳ ಬುದ್ಧಿ ಇವೆಲ್ಲವೂ ಉಲ್ಲಾಸ್ನ ನಿದ್ದೆ ಕೆಡಿಸಿತ್ತು. ಅವಳಿರದ ಒಂದೊಂದು ಗಳಿಗೆ ಕೂಡ ಒಂದೊಂದು ಯುಗ ಅಂತ ಭಾಸವಾಗ್ತಿತ್ತು ಅವನಿಗೆ. ಬಾಂಧವ್ಯ ಜೊತೆಗಿದ್ದಾಗ ತನ್ನವಳು ಜೊತೆಗಿದ್ದಾಳೆ ಅನ್ನೋ ಸಂತೋಷ. ಅವಳನ್ನ ಒಂದು ದಿನ ನೋಡ್ಲಿಲ್ಲ ಅಂದ್ರೂ ಏನನ್ನೋ ಕಳೆದುಕೊಂಡ ಭಾವ ಅವನಿಗೆ. ಅವನಲ್ಲಾಗ್ತಾ ಇದ್ದಂತಹ ಬದಲಾವಣೆಗಳು, ನಿತ್ಯದ ಉತ್ಸಾಹದ ಚಿಲುಮೆ ಅವಳೇ. ಅವಳ ನಗು ಕಂಡಾಗ ತಿಳಿ ಮನಸ್ಸನ್ನು ಕದಡಿದ ಹಾಗಾಗ್ತಿತ್ತು. ಅವಳು ಮೌನ ತಾಳಿದ್ರೆ ಇವನೂ ಕೂಡ ಮಾತು ಮರೀತಾ ಇದ್ದ. ಅವಳೊಡನೆ ಮಾತಾಡೋದಿಕ್ಕೆ, ಗುದ್ದಾಡೋದಿಕ್ಕೆ, ಮುದ್ದಾಡೋದಿಕ್ಕೆ ಮನಸ್ಸು ಸದಾ ಬಯಸ್ತಾ ಇತ್ತು. ಈ ಎಲ್ಲ ಭಾವನೆಯೇ ಪ್ರೀತಿ ಎಂದು ತಿಳಿಯೋದಕ್ಕೆ ಉಲ್ಲಾಸ್ಗೆ ಹೆಚ್ಚು ಸಮಯ ಹಿಡೀಲಿಲ್ಲ. ಅವಳ ಮೇಲಿದ್ದ ಇಷ್ಟ ಪ್ರೀತಿಯಾಗಿ ಬದಲಾಗಿದೆ ಅನ್ನೋದು ಅವನಿಗೆ ಹೆಚ್ಚು ಸಂತಸ ತಂದುಕೊಂಡಿತ್ತು. ಪ್ರೀತಿ ಹುಟ್ಟೋ ಸಮಯದಲ್ಲಿ ಮನಸ್ಸಿಗೆ ಪ್ರತಿ ಕ್ಷಣವೂ ಸಂಭ್ರಮಾಚರಣೆಯೇ. ಮನಸ್ಸಿನಲ್ಲಿ ಪ್ರೀತಿ ಹುಟ್ಟುವಾಗ ಇಂಥ ಖುಷಿ ಕೊಡುತ್ತೆ ಅನ್ನೋದು ಅವನಿಗೆ ತಿಳಿದೇ ಇರಲಿಲ್ಲ. ಒಡನೆ ತಾನು ಶ್ರೇಯಾಳನ್ನು ಇಷ್ಟಪಡೋದಿಕ್ಕೆ ಶುರು ಮಾಡಿದಾಗ ಏನೆಲ್ಲ ಆಗಿತ್ತು ಅನ್ನೋದನ್ನ ನೆನಪು ಮಾಡಿಕೊಂಡು, ಛೇ, ಅವಾಗ ನಾನು ನನ್ನ ಸ್ವಾರ್ಥಕ್ಕೆ ಶ್ರೇಯಾ ಹೆಸರನ್ನ ಬಳಸ್ಕೊಂಡಿದ್ದೆ, ಆಮೇಲೆ ಅವಳನ್ನು ಪ್ರೀತಿಸಲೇಬೇಕು ಅನ್ನೋ ಸಿಚುಯೇಷನ್ ಬಂತು, ಅದನ್ನೆಲ್ಲ ಇವಾಗ ನೆನಪು ಮಾಡ್ಕೋಬಾರ್ದು ಅಂತ ಮನಸ್ಸಿನಲ್ಲಿ ತನ್ನನ್ನ ತಾನೇ ಬೈಕೊಂಡು ಸುಮ್ಮನೆ ಆಗಿದ್ದ.
ಅಂದಿನಿಂದ ಉಲ್ಲಾಸ್ ಯಾವಾಗಲೂ ಬಾಂಧವ್ಯಳ ಗುಂಗಲ್ಲೇ ಇರ್ತಾ ಇದ್ದ. ತನ್ನ ಬಗ್ಗೆ ಯೋಚಿಸ್ತಿದ್ದವ ಸ್ವಲ್ಪ ಕ್ಷಣದಲ್ಲೇ ಬಾಂಧವ್ಯಳ ಬಗ್ಗೆ ಕನ್ಸು ಕಾಣೋದಕ್ಕೆ ಶುರು ಮಾಡಿಬಿಡ್ತಿದ್ದ. ಅವನ ಇಷ್ಟ ಕಷ್ಟಗಳು, ಅವಳ ಇಷ್ಟ ಕಷ್ಟಗಳು ಇವನಿಗೂ ಕೂಡ ಸ್ವಂತವಾಗಿ ಹೋಗ್ಬಿಟ್ಟಿತ್ತು. ಅವಳನ್ನು ಇಷ್ಟಪಡೋದಕ್ಕೆ ಶುರು ಮಾಡಿದ್ಮೇಲೆ ಉಲ್ಲಾಸ್ ತನಗೇ ಗೊತ್ತಿಲ್ಲದೆ ಬಾಂಧವ್ಯಳ ಹಾಗೆ ವರ್ತಿಸೋದಕ್ಕೆ ಶುರು ಮಾಡಿಬಿಟ್ಟಿದ್ದ. ಒಬ್ಬನೇ ಮಾತಾಡೋದು, ನಗ್ ನಗೋದು, ಹಗಲುಗನಸು ಕಾಣೋದು, ಮಾಡಲು ದಂಡಿಯ ಕೆಲಸ ಇದ್ರೂ ಎಲ್ಲ ಮರೆತು ಅವಳ ಬಗ್ಗೆ ಯೋಚನೆ ಮಾಡೋದು ಅವಳಿಂದ ಬಂದ ಬಳುವಳಿಯಾಗಿತ್ತು. ಈ ಬದಲಾವಣೆ ಅವನಿಗೆ ಇನ್ನಷ್ಟು ಸಂಭ್ರಮ ಹೊತ್ತು ತಂದಿತ್ತು. ಅವಳಿಗೆ ತನ್ನಿಷ್ಟನ ಹೇಳೋದಿಕ್ಕೆ ಮನಸ್ಸು ಕಾದು ಕುಳಿತಿತ್ತು. ಮೊದಲು ಅವಳ ಮೇಲಿದ್ದ ಕೋಪ, ನಿರಾಕರಣೆಯ ಮಧ್ಯೆ ಪ್ರೀತಿ ಜಾಗ ಮಾಡಿಕೊಂಡಿದ್ದು ಅವನಿಗೂ ಆಶ್ಚರ್ಯನೇ. ಅವಳನ್ನ ಈ ಪರಿಯಾಗಿ ಯಾವಾಗ ಹಚ್ಕೊಂಡೆ ಎಂದು ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದ ಉಲ್ಲಾಸ್. ಆದರೆ ಉತ್ತರ ತಿಳಿದೆ ಮತ್ತಷ್ಟು ಯೋಚನೆಗೆ ಬೀಳ್ತಾ ಇದ್ದ. ಯೋಚಿಸೋ ವಿಷಯ ಇಷ್ಟವಾದ ಮೇಲೆ ಯೋಚನೆ ಮಾಡೋದಿಕ್ಕೆ ಮನಸ್ಸು ಹಾತೊರೆಯೋದು ಸಹಜ ಅಲ್ವಾ? ಅವನ ಜೀವನದಲ್ಲೂ ಅದೇ ನಡೀತಾ ಇತ್ತು. ಮನಸ್ಸಿನ ಭಾವನೆಗಳನ್ನು ಹೇಳ್ಕೊಳ್ಳೋದಕ್ಕೆ ಇಷ್ಟ, ಆದರೆ ಅದನ್ನ ಅವನು ಅದಕ್ಕೆ ಅವನು ಪೂರ್ಣವಾಗಿ ತಯಾರಾಗಿರಲಿಲ್ಲ. ಈ ಉದಾಸೀನ ಮನೋಭಾವನೆ ಅವನನ್ನ ಮುಂದೊಂದು ದಿನ ಇಕ್ಕಟ್ಟಿಗೆ ಸಿಗು ಸಿಗಿಸುವಂತ ಸಂದರ್ಭ ಎದುರು ಆಗೋದ್ರಲ್ಲಿತ್ತು. ಇಲ್ಲಿಗೆ ಮೂವತ್ತೊಂಬತ್ತನೇ ಅಧ್ಯಾಯ ಮುಗಿಯಿತು. ಈ ಸಂಚಿಕೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ. ಹಾಗೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಧನ್ಯವಾದಗಳು.